Guarantee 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಅಜಿತ್ ಅವರು ಜಸ್ಟ್ actor ಅಲ್ಲ. ವರ್ಷಕ್ಕೊಂದು ಸಿನಿಮಾ ಮಾಡೋ ಅಜಿತ್ ವರ್ಷವಿಡೀ ಆಕ್ಟಿವ್ ಇರ್ತಾರೆ. ಈಗ ಆಕ್ಸಿಡೆಂಟ್ ಆದಾಗ ಎಲ್ಲರೂ ಶಾಕ್ ಆಗಿದ್ರು. ಅಜಿತ್ ಸೇಫ್ ಎಂದಾಗ ನಿಟ್ಟುಸಿರು ಬಿಟ್ಟಿದ್ರು. ಅಂತಹ ಅಜಿತ್ ಅವರ ಇಂಟ್ರೆಸ್ಟಿಂಗ್ ಕ್ರೇಜ್ಗಳ ಕತೆ ಇಲ್ಲಿದೆ ನೋಡಿ. ನಟನಾಗಿ ತಲಾ ಅಜಿತ್ ಎಂದೇ ಫೇಮಸ್. ಒಳ್ಳೆಯ ಕಾರ್, ಬೈಕ್ ಮೆಕ್ಯಾನಿಕ್. ನಟ ಅಜಿತ್ ಕೇವಲ ನಟನಲ್ಲ, ಆಕ್ಟಿಂಗ್ ಕೂಡ ಅಜಿತ್ ಜಗತ್ತಿನ ಒಂದು ಭಾಗ. ತಲಾ ಅಜಿತ್ ಅಂತಾನೆ ಫೇಮಸ್ ಆಗಿರೋ ಅಜಿತ್ ಅವರ ಚಿತ್ರಗಳು ಸೋತಿದ್ದು ಕಡಿಮೆ. ಫ್ಲಾಪ್ ಚಿತ್ರಗಳು ಭರ್ಜರಿ ಲಾಭ ಮಾಡ್ತವೆ. ಇಂತಹ ಅಜಿತ್ ಅವರಿಗೆ ಈಗ ಐವತ್ತ್ ಮೂರು ವರ್ಷ. ಅಜಿತ್ ರೇಸಿಂಗ್ ಡ್ರೈವರ್ ಕೂಡ ಹೌದು. ಕಾರ್ ರೇಸ್ ಅಂದ್ರೆ ಹುಚ್ಚು. ಅಂತಹ ಅಜಿತ್ ಅವರ ಕಾರು ಅಪಘಾತಕ್ಕೀಡಾದಾಗ ಏನಾಯಿತು ಎಂದು ಅಚ್ಚರಿಪಟ್ಟಿದ್ದವರಿಗೆ ಅಜಿತ್ ಅವರ ಕ್ರೇಜುಗಳ ಕತೆ ಹೇಳ್ತೀವಿ. ಬೈಕ್ ರೇಸ್ ಅಂದ್ರೆ ಹುಚ್ಚು. Car race champion. Bike race, car race, rifle shooting, mechanic ಕೆಲಸ, ಇಂಡಸ್ಟ್ರಿ ಎಲ್ಲದರಲ್ಲೂ ಆಕ್ಟಿವ್ ಇರೋ ಅಜಿತ್ ಸ್ಕೂಲ್ ಡ್ರಾಪ್ ಔಟ್. ಹೆಚ್ಚೇನು ಓದಿಲ್ಲ. ಹಾಗಂತ ನಾಲೆಡ್ಜ್ ಇಲ್ಲ ಎಂದರ್ಥವಲ್ಲ. ಸ್ಕೂಲಲ್ಲಿ ಫೇಲ್ ಆದಾಗ ಎನ್ಫೀಲ್ಡ್ ಕಂಪನಿಯಲ್ಲಿ ಮೆಕ್ಯಾನಿಕ್ ಕೆಲಸಕ್ಕೆ ಸೇರಿದ್ದ ಅಜಿತ್ ಕಾರು, ಬೈಕುಗಳನ್ನ ರಿಪೇರಿ ಮಾಡೋದ್ರಲ್ಲಿ ಎತ್ತಿದ ಕೈ. ಬೈಕ್ ರೇಸ್ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು. ಹುಚ್ಚು ಅಂದ್ರೆ ಹುಚ್ಚಾಟದ ಕ್ರೇಜ್ ಅಲ್ಲ. ಬೈಕ್ ರೇಸ್ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳೋ ಅಜಿತ್ ಬೈಕ್ ಹತ್ತಿಕೊಂಡು ದೇಶ ವಿದೇಶಗಳನ್ನ ಸುತ್ತುತ್ತಾರೆ. ಸಿನಿಮಾಗಳಲ್ಲಿ ಬೈಕ್ ಸ್ಟಂಟ್ಗಳನ್ನ ಲೀಲಾಜಾಲವಾಗಿ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರದ್ದೇ ಆದ ಒಂದು ಮೋಟಾರ್ ಬೈಕ್ ರೇಸಿಂಗ್ ಟೂರ್ ಏಜೆನ್ಸಿಯೂ ಇದೆ. ಕಾರ್ ರೇಸ್ ಕೂಡ ಅಷ್ಟೇ. Formula B M W Asia, Formula two, twenty four H series car race ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿರೋ ಅಜಿತ್ ಅವರು ಕೆಲವು ಸ್ಪರ್ಧೆಗಳ ವಿನ್ನರ್ ಕೂಡ ಹೌದು. ಅವರದ್ದೇ ಒಂದು ರೇಸ್ ಟೀಮ್ ಇದೆ. ಈಗ ಅಪಘಾತ ನಡೆದಿರುವುದು ಇದೇ twenty four H car race ತರಬೇತಿ ವೇಳೆ. ದುಬೈನಲ್ಲಿ ಕಾರು ರೇಸ್ ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ಅಜಿತ್ ಅವರಿಗೆ ಅಪಘಾತವಾಗಿದೆ. ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಅಜಿತ್ ಅವರು ಕಾರು ಚಲಾಯಿಸುತ್ತಿದ್ದ ವೇಳೆ ಅಜಿತ್ ಅವರಿದ್ದ ಕಾರು ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ಕಾರು ಅಪಘಾತವಾದ ಕೂಡಲೇ ಅಜಿತ್ ಅವರನ್ನು ರಕ್ಷಿಸಲಾಗಿದೆ. ಬಳಿಕ ಆಂಬ್ಯುಲೆನ್ಸ್ನಲ್ಲಿ ಅವರನ್ನು ಆಸ್ಪತ್ರೆಗೆ ಕಳಿಸಲಾಗಿದೆ. ಈ ಮೊದಲು ವಲಿಮೈ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಕೂಡ ಅಜಿತ್ ಅವರ ಕಾರು ಅಪಘಾತಕ್ಕೀಡಾಗಿತ್ತು. ಆಗ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ರು. ಈಗ ಮತ್ತೆ ಅದಕ್ಕಿಂತಲೂ ಭಯಂಕರವಾದ ರೀತಿಯಲ್ಲಿ ಅವರ ಕಾರು ಅಪಘಾತ ಸಂಭವಿಸಿದೆ. Dubai twenty four hours race, Twenty four H Dubai two thousand twenty five ಸ್ಪರ್ಧೆಯಲ್ಲಿ ಆರು ಗಂಟೆ ದೀರ್ಘ ಅವಧಿಯ ಪರೀಕ್ಷೆ ಎದುರಿಸಿದ್ದ ಅಜಿತ್, ಪರೀಕ್ಷೆ ಪೂರ್ಣಗೊಳ್ಳಲು ಇನ್ನೇನು ಕೆಲವೇ ನಿಮಿಷಗಳಿರುವಾಗ ಅವರಿದ್ದ ಕಾರು ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ಅಜಿತ್ ಸೇಫ್ ಆಗಿದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ಯಾವುದೇ ಕಾರ್ ರೇಸ್ನಲ್ಲಿ ಭಾಗವಹಿಸದೇ ಇದ್ದ ಅಜಿತ್ ಈಗ ಮೊದಲ ರೇಸ್ನಲ್ಲಿಯೇ ಅಪಘಾತ ಎದುರಿಸಿದ್ದಾರೆ. ರೈಫಲ್ ಶೂಟಿಂಗ್ ಚಾಂಪಿಯನ್, ಯಶಸ್ವಿ ಉದ್ಯಮಿ. ಇನ್ನು ಅಜಿತ್ ಅವರಿಗೆ ಇನ್ನೊಂದು ಹುಚ್ಚು ಇದೆ, ರೈಫಲ್ ಶೂಟಿಂಗ್ ಸ್ಪರ್ಧೆ ಮಾಡೋ ಹುಚ್ಚು. ರಾಷ್ಟ್ರೀಯ ಮಟ್ಟದ ರೈಫಲ್ ಶೂಟಿಂಗ್ನಲ್ಲಿ ಭಾಗವಹಿಸೋ ಅಜಿತ್ ಹಲವು ಪದಕಗಳನ್ನ ಗೆದ್ದಿರೋ ಏಕೈಕ ನಟ. ಜೊತೆಗೆ ಅಜಿತ್ ಉದ್ಯಮಿ, ಅವರದ್ದೇ ಆದ ಗಾರ್ಮೆಂಟ್ಸ್ ಇದೆ. ಟೆಕ್ಸ್ಟೈಲ್ ಉದ್ಯಮದಲ್ಲಿ ಯಶಸ್ವಿಯಾಗಿರೋ ಅಜಿತ್ ಇದೆಲ್ಲದರ ನಡುವೆ ವರ್ಷಕ್ಕೊಂದು ಎರಡು ಸಿನಿಮಾ ಮಾಡ್ತಿರ್ತಾರೆ. ಅದೆಲ್ಲದರ ಜೊತೆಗೆ ಇತ್ತೀಚೆಗೆ ಡ್ರೋನ್ ಮತ್ತು ಯುಎವಿ ಅಂದ್ರೆ ಲಘು ಯುದ್ಧ ವಿಮಾನಗಳ ಪೈಲಟ್ ಕೂಡ ಹೌದು. ಚೆನ್ನೈನ ಮದ್ರಾಸ್ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ನಲ್ಲಿ ಡ್ರೋನ್ ಟೆಕ್ನಾಲಜಿಗೆ ಅಡ್ವೈಸರ್ ಕೂಡ ಆಗಿದ್ದಾರೆ. ಇಷ್ಟೆಲ್ಲ ಕ್ರೇಜ್ ಇರೋ ಅಜಿತ್ ಸಿನಿಮಾದಲ್ಲಿ ಗ್ರೇಟ್ ಲುಕ್ನಲ್ಲಿ ಕಾಣಿಸಿಕೊಂಡು ಸಕ್ಸಸ್ ಆದ ಮೊದಲ ಹೀರೋ ಕೂಡ ಹೌದು. ಒಟ್ಟಿನಲ್ಲಿ ಒಬ್ಬ ನಟ, ಸೂಪರ್ ಸ್ಟಾರ್ ಆಗಿರೋ ಕಲಾವಿದ, ಸಕ್ಸಸ್ಫುಲ್ ಉದ್ಯಮಿಯಾಗಿ ರೈಫಲ್ ಶೂಟಿಂಗ್ ಮೆಡಲ್ ಗೆದ್ದು ಫಾರ್ಮುಲಾ ರೇಸ್ ಚಾಂಪಿಯನ್ ಆಗೋದು, ಒಳ್ಳೆ ಮೆಕ್ಯಾನಿಕ್ ಆಗಿರೋದು, ಬೈಕ್ ರೇಸ್ ಸ್ಪರ್ಧಿಯಾಗಿರೋದು, ಡ್ರೋನ್ ಪೈಲಟ್ ಆಗಿ ಅಡ್ವೈಸರ್ ಆಗಿರೋದು, ಇದೆಲ್ಲ ಒಬ್ಬ ವ್ಯಕ್ತಿಯಿಂದ ಸಾಧ್ಯನೇ ಅನ್ನುವಷ್ಟು ಅಚ್ಚರಿ ಮೂಡಿಸುತ್ತೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.